ನಮಸ್ತೆ ಎಲ್ಲರಿಗೂ, ಹೂವಿನ ಲೋಕ ಚಾನಲ್ಗೆ ಸ್ವಾಗತ. ನಾನಿವತ್ತು ಬೇರೆ desighn ತೋರಿಸ್ತಾ ಇದ್ದೀನಿ. ಇದು ಸೇಮ್ ಪ್ಯಾಟರ್ನೇ ಬರುತ್ತೆ, ಕಲರ್ಸ್ ಬೇರೆ, ಆಮೇಲೆ ಯಾವ ಥರ desighn ಅಂತ ನೋಡಿ. ಈ ಥರ ದಿಂಡು ಒಂದಡಿದು ಒಂದು ಫೀಟ್ ಬರುತ್ತೆ, ಎರಡು ಕಲರಲ್ಲಿ ಮಾಡಿಸಿದ್ದೀನಿ ನೋಡಿ, ವೈಟು ಆಮೇಲೆ ಬೇಬಿ ಪಿಂಕು. ವೈಟ್ ಕಲರ್ ದಿಂಡು ಒಂದು ಫೀಟ್ ಇರುತ್ತೆ. ಈ ಥರ ಗಂಟು ಹಾಕ್ಬಿಟ್ಟು ರೌಂಡಾಗಿ ರಿಂಗ್ ಥರ ಕಟ್ಟಬೇಕು, ಬಿಚ್ಕೋಬಾರ್ದು, ಟೈಟಾಗಿ ಕಟ್ಟಬೇಕು. ನೋಡಿ ಕಟ್ತಾ ಇದ್ದೀನಿ ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಕಟ್ಬಿಟ್ಟು ನೀಟಾಗಿ ಈಕ್ವಲ್ ಮಾಡಿಕೊಂಡು ಇವಾಗ ಬೇಬಿ ಪಿಂಕ್ ದಿಂಡು ನೋಡಿ ಈ ಥರ ಕಟ್ತಾ ಇದ್ದೀನಿ. ಇನ್ನೊಂದು ಅದೇ ಥರ ವೈಟ್ ದಿಂಡಿರುತ್ತಲ್ಲ ಒಂದು ಫೀಟ್ದು, ಎಲ್ಲನೂ ರಿಂಗ್ ರಿಂಗ್ ಥರ ಕಟ್ಟಿಟ್ಕೊಂಡಿದ್ದೆ, ಅವನ್ನೆಲ್ಲ ಒಂದರಲ್ಲೊಂದು ಸೇರಿಸ್ತಿದ್ದೀನಿ ನೋಡಿ ಇವಾಗ.
ಸೌಂಡ್ ಬರಲ್ಲ. ಕ್ಯಾಮ್ರಾ ಪಕ್ಕ ಒಂದು ಇದಿರುತ್ತೆ, ಅದ್ರ ಮೇಲೆ ಹತ್ತು ಪಾಸ್ ಆಗುತ್ತೆ ಇರಲಿ. ಆಮೇಲೆ.
ನೋಡಿ ಈ ಥರ ಗಟ್ಟಿಯಾಗಿ ಗಂಟು ಹಾಕಬೇಕು, ಬಿಚ್ಕೋಬಾರ್ದು. ಇನ್ನೊಂದು ದಿಂಡು ತೊಗೊತಾ ಇದ್ದೀನಿ ಅದೇ ಥರ ನೋಡಿ, ಇದೇ ಥರ ಮತ್ತೆ ಪಿಂಕ್ ಕಟ್ತಾ ಇದ್ದೀನಿ. ನೀಟಾಗಿ ಕಟ್ಟಬೇಕು, ಗಂಟು ಬಿಚ್ಕೋಬಾರ್ದು. ಇದನ್ನೆಲ್ಲ ಈ ಥರ ಒಂದು ಫೀಟ್ದು ಒಂದು ಫೀಟ್ದು ಮಾಡಿ ತಂದು ಕೊಟ್ಟಿರ್ತಾರೆ, ಅದನ್ನು ಈಕ್ವಲ್ ಮಾಡಿಕೊಂಡು ನೀಟಾಗಿ ಕಟ್ಬಿಟ್ಟು ಫಿನಿಶಿಂಗು ನಾನು ಮಾಡ್ತೀನಿ. ಯಾವ ಥರ ಇದರಲ್ಲಿ ಎಲ್ಲ ಇದರಲ್ಲೂ ಎಲ್ಲ ಕಲರ್ಸ್ ಬರುತ್ತೆ, ಪಿಂಕು, ಪರ್ಪಲ್ಲು, ರೆಡ್ಡು, ಯೆಲ್ಲೋ ಬರುತ್ತೆ. ಸೇಮ್ ಸೇಮ್ ಮೆಥಡಲ್ಲಿ ಕಟ್ಕೊಂಡು ಹೋಗಬೇಕು. ವೈಟ್ಗೆ ರೆಡ್ಡು, ವೈಟ್ಗೆ ಪಿಂಕು, ವೈಟ್ಗೆ ಯೆಲ್ಲೋ, ವೈಟ್ಗೆ ಪರ್ಪಲ್ಲು. ಇದು ಬಂದು ಪಿಂಕು ಮತ್ತು ವೈಟು ಎಲ್ಲ ಹತ್ತತ್ತು ರಿಂಗ್ಸ್ ಹಾಕಬೇಕು. ಹಾಕ್ಬಿಟ್ಟು ನೋಡಿ desighn ಯಾವ ಥರ ಕಾಣಿಸ್ತಿದೆ ಅಂತ. ಇದು ಮೇನು ಈ ದಿಂಡು ಮಾಡಿರ್ತಾರಲ್ವ, ಅದನ್ನೇ ನೀಟಾಗಿ ಫಿನಿಶಿಂಗ್ ಮಾಡಿದರೆ ಕಟ್ಟಿದ ಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಫಿನಿಶಿಂಗು ಅಷ್ಟೇ ಕ್ರಾಸ್ ಕ್ರಾಸ್ ಹೋಗಿರಬಾರ್ದು, ನೀಟಾಗಿ ಮಾಡಿಕೊಟ್ಟಿದ್ದಾರೆ. ನಾನು ಅದು ಒಂದು ಮಣಿ ಜಾರ್ಕೊಂಡಿತ್ತು ಅಂತ ಒಂದು ಮಣಿ ಹಾಕ್ಬಿಟ್ಟು ಗಂಟು ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೆ ಇನ್ನೊಂದು ವೈಟ್ ದಿಂಡು ರಿಂಗ್ ಥರ ಕಟ್ಟಿರ್ತೀವಲ್ಲ, ಅದನ್ನು ಸೇರಿಸ್ಬಿಟ್ಟು ಕಟ್ಟಬೇಕು.
ಇವಾಗ ನೋಡಿ ಕಟ್ಟಿದ್ದೀನಿ, ಇನ್ನೂ ಕಟ್ತಾಯಿದ್ದೀನಿ. ಟೋಟಲ್ಲು ಹತ್ತು ಪೀಸ್ ಆಗಬೇಕಲ್ವಾ, ಅದು ಬೇಬಿ ಪಿಂಕು ಹತ್ತು, ವೈಟ್ ಹತ್ತು. ಹಂಗಾಗಿ ವಿಡಿಯೋ ಲೆಂತಿ ಆಗುತ್ತೆ. ನಾನು ಮತ್ತೆ ಕಟ್ಟೋದನ್ನೇ ಹೇಳ್ತಾ ಇದ್ದೀನಿ, ಅದನ್ನೇ ತೋರಿಸ್ತಾ ಇದ್ದೀನಿ. ಫಿನಿಶ್ ಆಗೋಕ್ಕೆ ಇನ್ನೂ ಒಂದು ಎರಡು ಮೂರು ನಿಮಿಷ ಆಗುತ್ತೆ. ಫಿನಿಶಿಂಗ್ಗೆ ಕುಚ್ಚು ಮತ್ತು ರಿಂಗ್ ಕಟ್ಟೋದು ಕೂಡ ಇದರಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಮತ್ತು ಇದರಲ್ಲಿ ಮಣಿ ಜಾರ್ಕೊಂಡಿತ್ತು ಅಂತ ಮತ್ತೆ ಮಣಿ ಹಾಕಿಬಿಟ್ಟು ಮತ್ತೆ ಕಟ್ತಾಯಿದ್ದೀನಿ ನೋಡಿ. ನೋಡಿ ಮತ್ತೆ ಇದಕ್ಕೆ ಒಂದು ವೈಟ್ ದಿಂಡು ಹಾಕ್ಕೊಂಡು ಕಟ್ಟಬೇಕು. ಈ ದಾರ ಬಿಚ್ಕೊಂಡ್ರೆ ಮತ್ತೆ ಫುಲ್ಲು ಕಟ್ಟಿರೋದೆಲ್ಲ ವೇಸ್ಟ್ ಆಗುತ್ತೆ. ನೀಟಾಗಿ ಗಂಟು ಬಿಚ್ಚಿದಿರೋ ಥರ ಹಾಕಬೇಕು. ಇದು ಬಂದು total six feet six and half feet ಬರುತ್ತೆ ಲೆಂತು. ಇದನ್ನು ಡೋರ್ಗೆ ಆ ಕಡೆ ಈ ಕಡೆ ಹ್ಯಾಂಗ್ ಮಾಡ್ತಾರೆ, ನೇತಾಕ್ತಾರೆ. ಮತ್ತು ಇದರಲ್ಲಿ ತೋ ತೋಮಾಲ ಕೂಡ ಮಾಡ್ಬೋದು, ಬಾಗಿಲಿಗೆ ಹಾಕೋ ತೋರಣ ಕೂಡ. ಆವಾಗ ಅದು ಆ ಕಡೆ ಐದು ಅಡಿ, ಈ ಕಡೆ ಐದು ಅಡಿ, ಸೆಂಟರು ಒಂದು ಎರಡು ಎರಡು ಅಡಿ ಥರ ಮಾಡಿ desighn ತೋರಿಸ್ಬೇಕು. ಸೇಮ್ ಮೆಥಡಲ್ಲೇ ಕಟ್ಬಿಟ್ಟು ಬಾಗಿಲಿಗೆ ಹಾಕೋ ತೋರಣನೂ ಮಾಡ್ಬೋದು. ಇದು ಬಂದು ಸಿಕ್ಸ್ ಫೀಟ್ದು ಮಾಡಿಸ್ತಾ ಇದ್ದೀನಿ. ಇದು ಎಲ್ಲ ಕಲರಲ್ಲೂ ಮಾಡಿಸ್ತಾ ಇದ್ದೀನಿ. ವಿಡಿಯೋಗೋಸ್ಕರ ಇದೊಂದು ಕಲರ್ ಮಾಡಿ ನಿಮಗೆ ನಾನು ತೋರಿಸ್ತಾ ಇದ್ದೀನಿ, ಕಟ್ಟೋದು ತೋರಿಸ್ತಾ ಇದ್ದೀನಿ. ಈ ದಿಂಡು ಈ ಹೂವುಗಳೆಲ್ಲ ನನಗೆ ಹೊಲ್ದು ಕೊಡ್ತಾರೆ. ಕಟ್ಟಿದ ಮೇಲೆ ನಾನು ಈ ಥರ ನೀಟಾಗಿ ಫಿನಿಶಿಂಗು ನಾನು ಮಾಡಿದ್ರೆ ಬಿಚ್ಕೊಳ್ದಿರೋ ಥರ ನೀಟಾಗಿ ಕೊಟ್ಟರೆ ಚೆನ್ನಾಗಿರುತ್ತೆ. ಆಮೇಲೆ ಜಾರ್ಕೊಂಡ್ರೆ ಚೆನ್ನಾಗಿರಲ್ಲಲ್ವ, ಅದಕ್ಕೆ ನೀಟಾಗಿ ನಾನೇ ಮಾಡೋದು. ಲಾಸ್ಟಲ್ಲಿ ಒಂದು ದಿಂಡು ನಾಲ್ಕು ಮಣಿ ಹಾಕಿಬಿಟ್ಟು ಆಮೇಲೆ ಒಂದು ದಿಂಡು ಅರ್ಧ ಮಾಡಿಕೊಂಡು ಕೆಳಗಡೆ ಎಡ್ಜಿಗೆ ಕಟ್ಬಿಟ್ಟು ಒಂದು ರಿಂಗ್ ಥರ ಸುತ್ತಬೇಕು. ಅದನ್ನೂ ತೋರಿಸಿದ್ದೀನಿ ನೋಡಿ. ಇವಾಗ ಇನ್ನೂ ಎರಡು ಮೂರು ಹಾಕಬೇಕು.
ಮಣಿ ಹಾಕ್ಕೊಂಡು ಬಂದಿರ್ತಾರೆ, ಅದು ಕೊಟ್ಟಿರೋವಾಗ ಜಾರ್ ಬಿಟ್ಟಿರುತ್ತೆ ನೋಡಿ. ಇವಾಗ ಅರ್ಧ ಹೇಳಿದೆ ಅಲ್ವಾ, ಕೆಳಗಡೆ ಇನ್ನೊಂದು ಥರ desighn ಕಟ್ಟಬೇಕು ಅಂತ, ಅದನ್ನು ಕಟ್ಟೋದು ತೋರಿಸ್ತಾ ಇದ್ದೀನಿ. ನಾಲ್ಕು ಮಣಿ ಹಾಕ್ಕೊಂಡು ನೋಡಿ ಈ ಥರ ತುದಿಗೆ ಗ್ಯಾಪ್ ಮಾಡಿಕೊಂಡು ಅಲ್ಲಿ ಬಿಚ್ಚದಿರೋ ಥರ ಗಂಟು ಹಾಕಬೇಕು. ಅದು ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ ನೋಡಿ, ಇವಾಗ ಕಾಣಿಸ್ತಾ ಇದೆ ನೋಡಿ. ಆ ಥರ ಗಂಟು ಹಾಕಬೇಕು. ಅಲ್ಲಿ ಇಪ್ಪತ್ತೈದು ಎಲೆನ ಬಿಟ್ಬಿಟ್ಟು ಮಿಕ್ಕಿರೋದು ಕಟ್ ಮಾಡಬೇಕು ನೋಡಿ. ನೋಡಿ ಅಷ್ಟೆಲೆ ಬಿಟ್ಬಿಟ್ಟು ಮಿಕ್ಕಿದ್ದು ಕಟ್ ಮಾಡಬೇಕು. ಕಟ್ ಮಾಡಿ ಅದೇ ದಿಂಡನ್ನು ಅಲ್ಲಿ ರೋಲ್ ಥರ ಸುತ್ತಬೇಕು ನೋಡಿ. ಅದನ್ನು ಸುತ್ತಬಿಟ್ಟು ತೋರಿಸ್ತೀನಿ ನೋಡಿ. ಆ ಮಣಿ ಹಾಕಿದ್ನಲ್ಲ, ಆ ಗ್ಯಾಪ್ಗೆ ಸುತ್ತಾ ಇದ್ದೀನಿ. ಆವಾಗ ನೀಟಾಗಿ ಕೆಳಗಡೆ ಫಿನಿಶಿಂಗ್ ಕಾಣಿಸುತ್ತೆ. ಟೈಟಾಗಿ ಕಟ್ಟಬೇಕು, ಲೂಸ್ ಆದರೆ ಅದು ಬಟ್ಟೆ ಎಲ್ಲ ಹಿಂಗೆ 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 ಕಾಣಿಸುತ್ತೆ, ಕ್ರಾಸ್ ಕ್ರಾಸ್ ಥರ ನೋಡಿ. ಅದನ್ನು ಕಟ್ಟಿದ್ದೀನಿ. ಈ ಲಾಸ್ಟ್ ಎಂಡ್ ಇದು ಈ ಥರ ಡಿಸೈನಲ್ಲಿ ಎಂಡ್ ಆಗುತ್ತೆ. ಇದು ಫುಲ್ ಫೋಟೋ ಹೆಂಗೆ ಬರುತ್ತೆ ಅಂತ ನಾನು ನಿಮಗೆ ಲಾಸ್ಟಲ್ಲಿ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ. ಕುಚ್ಚು ಈ ಥರ ಕುಚ್ಚು ಮಾಡಿಸಿರ್ತೀನಿ. ಈ ಥರ ಕುಚ್ಚನ್ನು ನೋಡಿ ಕಟ್ತಾ ಇದ್ದೀನಿ. ಲಾಸ್ಟಿಗೆ ಕುಚ್ಚು ಕಟ್ಟಿದರೆ ಕಂಪ್ಲೀಟ್ ಆಗುತ್ತೆ ನೋಡಿ. ಕಂಪ್ಲೀಟ್ ಆಯಿತು, ಈ ಥರ ಕಾಣಿಸುತ್ತೆ ನೋಡಿ. ಕೆಳಗಡೆ ಕುಚ್ಚು ಆರಡಿ ಲೆಂತ್ ಬಂದಿದೆ ಇವಾಗಿದು. ಲಾಸ್ಟಲ್ಲಿ ವೈಟ್ ಇನ್ ಫಸ್ಟ್ ಕಟ್ಟಿದ್ವಲ್ಲ, ಅದಕ್ಕೆ ಮಣಿ ಹಾಕ್ಕೊಂಡು ರಿಂಗ್ ಕಟ್ತಾ ಇದ್ದೀನಿ. ಅದನ್ನು ಹ್ಯಾಂಗ್ ಮಾಡೋಕ್ಕೆ ಬೇಕಲ್ವ ನೇತಾಕೋಕ್ಕೆ, ರಿಂಗ್ ಕಟ್ಟೋದು ತೋರಿಸ್ತಾ ಇದ್ದೀನಿ ನೋಡಿ. ಮೂರು ಮಣಿ ಹಾಕ್ಕೊಂಡು ಒಂದು ರಿಂಗ್ ಕಟ್ತೀನಿ, ಸ್ಟೀಲ್ ರಿಂಗು.